ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನೋಡಿ, ನಾನು ಇವತ್ತು ಜಜ್ಜು ಮೂಲಂಗಿ ಸಾಂಬಾರು ಮಾಡೋಣ ಅಂತ ತೊಗೊಂಡಿದ್ದೀನಿ. ನೋಡಿ, ಇದಕ್ಕೆ ತೊಳೆದಿಟ್ಕೊಂಡಿರೋದು ಬೇಳೆ ಹಾಕು. ಒಂದು ಗ್ಲಾಸ್, ಚಿಕ್ಕ ಗ್ಲಾಸಲ್ಲಿ ತೊಗೊಂಡಿದ್ದೀನಿ, ಒಂದಿಬ್ಬರು ಮೂರು ಜನಕ್ಕೆ ಆಗುವಂಗೆ. ಅದಕ್ಕೆ ಸ್ವಲ್ಪ ನೀರು ಹಾಕು. ತೊಳೆದು ಇಟ್ಕೊಂಡಿದ್ದೀನಿ. ಹಾಂ, ಇಷ್ಟು ಸಾಕು. ಇಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಒಂದು ದೊಡ್ಡದು, ಚಿಕ್ಕದೊಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಕಾಲು ಸ್ಪೂನ್ ಜೀರಿಗೆ, ಇದಕ್ಕೆ ತೊಳೆದು ಸ್ವಲ್ಪ ಒಂದು 3 ಟೊಮೊಟೊ ದಪ್ಪ ದಪ್ಪ ಒಂದು ಮೂರು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಸ್ಪೂನ್ ಖಾರ ಪುಡಿ ಹಾಕುವ. ಇವಾಗ ಇದನ್ನು ವಿಷಲ್ ಮಾಡಿಸ್ಕೊಳ್ಳೋಣ. ಒಂದು 3 ಕೂಗ್ ಬರಲಿ, 3 ಕೂಗ್ ವಿಷಲ್ ಮಾಡಿಸ್ಕೊಳ್ಳೋಣ. ವಿಷಲ್ ಆದಮೇಲೆ ಮೂಲಂಗಿ ಕ್ಲೀನ್ ಮಾಡ್ಕೊಂಡು ಮೂಲಂಗಿ ಹಾಕುವ. ನೀರು ಹುಷಾರು ಬರಲಿ, 3 ವಿಷಲ್ ಬರಬೇಕು. ಆಗಿನ ಕಾಲದಲ್ಲೆಲ್ಲ ಏನು ಮಾಡೋರು ಅಂದರೆ ಜಜ್ಜಿಬಿಟ್ಟು ಮೂಲಂಗಿ ಸಾರು ಮಾಡೋರು. ಇವತ್ತು ಅದೇ ಥರ ನಾವು ಜಜ್ಜಿಬಿಟ್ಟು ಮೂಲಂಗಿ ಸಾರು ಮಾಡೋಣ ಹೇಗೆ ಅಂತ.
ನಮ್ಮಮ್ಮ ಜಾಸ್ತಿ ಜಜ್ಜು ಮೂಲಂಗಿ ಸಾರು ಮಾಡಿ ಕಲ್ಲಿನ ಒಗ್ಗರಣೆ ಕೊಡೋರು. ಒಲೆಗೆ ಹಾಕ್ಬಿಡ್ತಿದ್ರು ಕಲ್ಲನ್ನ. ಅದು ಚೆನ್ನಾಗಿ ಕಾದಿರುತ್ತಲ್ಲ, ಅದಕ್ಕೆ ಒಂದು ತೊಟ್ಟು ಎಣ್ಣೆ ಬಿಟ್ಟು, ಅವಾಗೇನು ಮೆಣಸಿಕಾಯಿ ಎಲ್ಲ ಏನೂ ಇರ್ತಿರ್ಲಿಲ್ಲ, ಕಲ್ಲು ಒಗ್ಗರಣೆ ಅಂತ ಕೊಡೋರು. ಘಮ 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 ಅಂತ ಸೌಂಡ್ ಬರೋದು. ಈ ಮೂಲಂಗಿ ಸಾಂಬಾರು ತಿನ್ನೋಕ್ಕೆ ಜನ ತುಂಬ ಕಷ್ಟಪಡ್ತಾರೆ. ತುಂಬ ಒಳ್ಳೆಯದು ಮೂಲಂಗಿ ಅಂದರೆ, ಎಷ್ಟು ಒಳ್ಳೆಯದು ಹೆಲ್ತಿಗೆ ಅಂದರೆ ಅಷ್ಟು ಒಳ್ಳೆಯದು ಮೂಲಂಗಿ. ಮೂಲಂಗಿ ಅಂದ್ರೇ ಎಲ್ಲರೂ ಗೋಳಾಡ್ತಾರೆ, ಮೂಲಂಗಿ ತಿನ್ನಬಾರ್ದು, ಮೂಲಂಗಿ ಕಂಡ್ರೆ ಆಗಲ್ಲ, ಸ್ಮೆಲ್ ಆಗಲ್ಲ. ಅದರಿಂದ ಎಷ್ಟು ಒಳ್ಳೆ ಬೆನಿಫಿಟ್ ಇದೆ ಅಂದರೆ ದೇಹಕ್ಕೆ ತುಂಬ ಇದೆ. ಅದನ್ನು ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಶುಗರ್ ಪೇಷಂಟು ಬೆಳಿಗ್ಗೆನೇ ಎದ್ದು ಕರ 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 ಅಂತ ತಿಂತಾರೆ. ಹಾಗೆ ಹಾಗಲಕಾಯಿ ಅಂದರೆ ಇಷ್ಟ ಆಗಲ್ಲ, ಏನೂ ಇಷ್ಟ ಆಗಲ್ಲ ಜನಕ್ಕೆ. ನೋಡಿ, ಈ ಥರ ಆಗಬೇಕಷ್ಟೆ, ಜಾಸ್ತಿ ಆಗಬಾರ್ದು. ಫ್ರೆಶ್ ಆಗಿತ್ತು ಅಂತ ತಗೊಂಡು ಇಷ್ಟಿಷ್ಟಾದರೆ ಸಾಕು, ಆ ಥರ ಆಗಬೇಕು.
ಈ ಥರ ಎಲ್ಲ ನುಣ್ಣಗೆ ಬೆಂದಿದೆ ನೋಡಿ. ಈಗ ನಾವು ಇದಕ್ಕೆ ಮೂಲಂಗಿ ಜಜ್ಜಿಕೊಂಡಿದ್ದೀವಲ್ಲ, ಅದನ್ನು ಹಾಕುವ. ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋದು. ಈಗ ಉಪ್ಪು ಹಾಕೊಂಡು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ. ಚೆನ್ನಾಗಿ ಮೂಲಂಗಿ ಬೆಂದಿದೆ, ಸೂಪರ್. ಚೆನ್ನಾಗಾಗಿದೆ. ಈಗ ಇದಕ್ಕೊಂದು ಒಗ್ಗರಣೆ ಕೊಟ್ಬಿಡುವ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಅದಕ್ಕೊಂದು ಒಗ್ಗರಣೆ ಹಾಕಿ ಚೆನ್ನಾಗಿ. ಸ್ವಲ್ಪ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಎರಡು ಮೆಣಸಿನ್ಕಾಯಿ, ಘಮ ಘಮ ವಾಸನೆ ಬರ್ತಾಯಿದೆ. ಅದಕ್ಕೆ ಸ್ವಲ್ಪ ಹಿಂಗು, ಹಾಂ ಹಿಂಗು, ಕರಿಬೇವು. ಆಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ಬಿಟ್ರೆ ಸೂಪರು ಸೂಪರು. ಮುಚ್ಚಿಬಿಡೋದಷ್ಟೇ. ಸಾರಿ ಸಾರಿ, ಕಾಯಿ ಹಾಕುವ ಕಾಯಿ ನಾನು ರುಬ್ಬಾಕಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಆವಾಗಲೇ ಹಾಕೋದು ಮರ್ತೋಯ್ತು, ಸಾರಿ. ಆಯಿತು ಸಾಂಬಾರು. ನೋಡಿ ಫ್ರೆಂಡ್ಸ್, ಆಯಿತು ಮುದ್ದೆ ಮೂಲಂಗಿ ಸಾಂಬಾರು, ಜಜ್ಜು ಮೂಲಂಗಿ ಸಾಂಬಾರು ಹೇಗಿದೆ? ಚೆನ್ನಾಗಿದೆಯಾ? ಜೊತೆಗೆ ಮಜ್ಜಿಗೆ ಲಾಸ್ಟಿಗೆ. ಊಟ ಮಾಡುವ. ಸೂಪರಾಗಿದೆ ಸಾಂಬಾರು. ಈ ಥರ ನೀವು ಮನೇಲಿ ಮಾಡ್ಕೊಳ್ಳಿ. ಜಜ್ಜು ಮೂಲಂಗಿ ಸಾಂಬಾರು ಅಂದರೆ ಆ ಕಾಲದಲ್ಲಿ ಮಾಡ್ತಿದ್ರು, ಈ ಕಾಲದಲ್ಲಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಾನು ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ ದಯವಿಟ್ಟು. Thank you, ಧನ್ಯವಾದ.